ಮಲಗಿಲ್ಕ್ ಬಿಟ್ಟನು ಅಂತ ನೋಡ್ತಾ ಇದೀನಿ ಯಾಕೆಂದ್ರೆ ಯಾರು ಎದ್ದೋಗ್ಲಿಲ್ಲ ನನ್ನಂತೂ ವಿಪರೀತ ಹೊಗಳ್ ಬಿಟ್ಟಿದ್ದೀರಿ ಎಲ್ಲರೂ ಏನ್ ಮಾತಾಡ್ಬೇಕು ಅಂತ ಅರ್ಥ ಆಗ್ತಾ ಇಲ್ಲ ಕೃಷ್ಣನಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ ಏನು ತಪ್ಪು ಮಾತಾಡ್ಸ್ಬಾರ್ದಪ್ಪ ಅಂತ ಯಾಕೆಂದ್ರೆ ಏನ್ ಮಾತಾಡೋದು ತಪ್ಪ ಕಂಡಿಡೋದೇ ಜಾಸ್ತಿ ಆಗ್ಬಿಟ್ಟಿದ್ದಾರೆ ಬಹಳ ಸುಲಭವಾದ ಕೆಲಸ ಸೊ ಅದಕ್ಕೆ ಟೈಮು ಎಷ್ಟು ಕೊಡ್ತೀರಾ ಬುದ್ಧಿ ಅಲ್ಲಾದ್ರೆ ಮೂರು ನಿಮಿಷ ಅಂತಿತ್ತು ಅದಕ್ಕೆ ಸೊ ಈ ಒಂದು ಪವಿತ್ರವಾದಂಥ ಕೃಷ್ಣ ಮಠದ ಈ ಕ್ಷೇತ್ರದಲ್ಲಿ ವೇದಿಕೆ ಇರುವಂಥ ವಿಶ್ವಪ್ರಿಯ ತೀರ್ಥ ಶ್ರೀಗಳ ಪಾದಗಳಿಗೆ ನನ್ನ ಸಾಕ್ಷಾಂಗ ನಮಸ್ಕಾರ ಸಲ್ಲಿಸಿ ಅರವತ್ನಾಲ್ಕನೇ ವರ್ಷದ ಈ ಒಂದು ಐತಿಹಾಸಿಕ ಸಮಾರಂಭಕ್ಕೆ ಒಂದು ಹೊಸ ರೂಪವನ್ನೇ ಕೊಟ್ಟಂಥ ಸುಗುಣೇಂದ್ರ ಶ್ರೀ ತೀರ್ಥ ಸ್ವಾಮಿಗಳ ಪಾದಗಳಿಗೆ ನಮಸ್ತಿ ಮತ್ತೊಬ್ಬ ಶ್ರೀಗಳಂಥ ಶ್ರೀ ಸುಶೇಂದ್ರ ತೀರ್ಥ ಸ್ವಾಮಿಗಳ ಪಾದಗಳಿಗೆ ನಮಸ್ಕರಿಸಿ ನಮ್ಮ ಸಂಸತ್ ಸದಸ್ಯರಂಥ ಶ್ರೀ ಕೋಟ ಪೂಜಾರಿ ಅವರೇ ಸುಜೇಂದ್ರವರೇ ಯಶ್ಪಾಲ್ ಸುವರ್ಣರವರೇ ಬಲ್ಲಾಳ್ರವರೇ ಅವರೇ ವಿದ್ವಾನ್ ಆಚಾರ್ಯರವರೇ ಭಾಳ ಜನರೆಲ್ಲ ವೇದಿಕೆಯಲ್ಲಿದ್ದಾರೆ ಕೆಳಗಡೆ ಕೂಡ ವಿನಯ್ ಕುಮಾರ್ ಸೊರ್ಕೆ ನಮ್ಮ ಜಯಪ್ರಕಾಶ್ ಹೆಗಡೆ ಸ್ವರೂಪು ರವಿಯವರು ಪ್ರಕಾಶ್ ಅವರು ಇನ್ನು ಬಹಳ ಜನ ನಮ್ಮ ಅಶೋಕ್ ಅವರು ಪದ್ಮರಾಜ್ ಅವರು ಎಲ್ಲ ಕೂಡ ಉದಯ್ ಶೆಟ್ಟಿ ಅವರು ಎಲ್ಲ ಕೂಡ ಇದ್ದಾರೆ ಬಲ್ಲಾಳ್ ಅವರು ಕೂಡ ಇದ್ದಾರೆ ಶ್ರೀಮತಿ ಬಲ್ಲಾಳ್ ಅವರೆಲ್ಲ ಕೂಡ ಇದ್ದಾರೆ ಪುರಂದರ ದಾಸರು ಒಂದು ಮಾತು ಹೇಳ್ತಾರೆ ಇದು ಭಾಗ್ಯ ಇದು ಭಾಗ್ಯ ಇದು ಭಾಗ್ಯವಯ್ಯ ವಯ್ಯ ಪದ ಪಾದ ಭಜನೆ ಪರಮಸುಖ ವಯ್ಯ ಅಂತ ನನಗೆ ಬಂದು ಶ್ರೀಗಳ ಜತೆಯಲ್ಲಿ ಮಧ್ವಾಚಾರ ಸ್ಟ್ಯಾಂಪನ್ನು ಬಿಡುಗಡೆ ಮಾಡುವಂಥ ಸಂದರ್ಭದಲ್ಲಿ ಅವರ ದಿವ್ಯ ಶುಭವಾರ ಶುಭಗಳಿಗೆ ಶುಭ ನಕ್ಷತ್ರದಲ್ಲಿ ಇವತ್ತು ನಾವು ಶ್ರೀಕೃಷ್ಣನ ದಿವ್ಯ ದರ್ಶನವನ್ನು ಮಾಡಿ ಈ ಪವಿತ್ರವಾದಂಥ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೇ ನನ್ನ ಭಾಗ್ಯ ನನ್ನ ಭಾಗ್ಯ ನನ್ನ ಭಾಗ್ಯ ಅಂತ ಭಾವಿಸ್ಕೊಂಡಿದ್ದೇನೆ ಏನು ಮಾತಾಡಬೇಕು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ ಕರ್ಸ್ಬಿಟ್ಟಿದ್ದೀರಿ ಬೇರೆ ಹೊಗಳ್ಬಿಟ್ಟಿದ್ದೀರಿ ಧರ್ಮ ಪೂಜೆ ಭಕ್ತಿ ಪ್ರದರ್ಶನಕ್ಕೆ ಇರುವಂತ ವಸ್ತುಗಳಲ್ಲ ನಮ್ಮ ಆಚಾರ ವಿಚಾರಗಳನ್ನು ಎಲ್ಲರೂ ಕೂಡ ಒಟ್ಟಿಗೆ ತೆಗೆದುಕೊಂಡು ಹೋಗ್ಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ ಬಂದ ತಕ್ಷಣ ಒಂದು ಆಶ್ಚರ್ಯ ಆಯ್ತು ನನಗೆ ಭಾಳ ಸತಿ ಕೃಷ್ಣನ ಮಟ್ಟಕ್ಕೆ ಬಂದಿದ್ದೇನೆ ಈ ದಿವ್ಯ ಸಾನ್ನಿಧ್ಯಕ್ಕೆ ಬಂದಿದ್ದೇನೆ ಯಾರು ಒಬ್ರು ಎದ್ದೋಗಿದ್ದನ್ನು ನೋಡಲಿಲ್ಲ ಅದೇಂತಕ್ಕೆ ಇಷ್ಟು ಶ್ರದ್ಧೆಯಿಂದ ಕೂತಿದ್ದೀರೋ ಅಂತಂದ್ರೆ ಇಲ್ಲಿ ಅಷ್ಟು ಆಕರ್ಷಣೀಯವಾದಂತಹ ಕ್ಷೇತ್ರ ಅನ್ನೋದು ಇಲ್ಲಿ ಕಾಣ್ತಾ ಇದೆ ನನಗೆ ಸೊ ಅದಕ್ಕೆ ನಾವು ಕೂಡ ಬಹಳ ದೂರದಿಂದ ನಾವೆಲ್ಲ ಇಲ್ಲಿಗೆ ಬಂದಿದ್ದೇವೆ ನೋಡಿದಾಗ ನನಗೆ ಶ್ರೀಗಳು ವಿಶ್ವರೂಪ ದರ್ಶನವನ್ನು ತೋರಿಸಿದ್ರು ಸ್ಪೆಷಲ್ ಆಗಿ ಮಾಡಿದ್ದೀವಿ ಅಂತ ನನಗೆ ಜೈಲ್ ಮಂತ್ರಿ ಆದಾಗ ಕೂಡ ನಾನು ಕರೆದಿದ್ರೆ ಜೈಲ್ ಮಂತ್ರಿ ಇದ್ದಾಗ ನೀವು ಹೇಳಿದ ಮಾತು ನನಗೆ ನೆನಪಾಗ್ತಾ ಇದೆ ನನಗೆ ಆಗ ವಿಶ್ವರೂಪ ದರ್ಶನ ನೋಡಿದಾಗ ನನಗೆ ಐವತ್ತರವತ್ತು ವರ್ಷದ ನನ್ನ ಒಂದು ವಿಚಾರ ಹೋಗ್ತಾ ಇತ್ತು ಪಿತ್ತೋಕಾಚರ ತಮಸ ಪೂಜೆ ಗುರು ಗರಿಣ ನ ತತ್ಸಂಹೋಪಿ ಹಭ್ಯಧಿಕ ಕೃತ ಲೋಕತ್ರೆಯೇ ಹ ಪಿ ಹ ಪ್ರತಿಪ್ರದ ಪ್ರಮಾದಿ ದೇವ ಪುರುಷ ಪುರಾಣ ತಮಸ್ಯ ವಿಶ್ವಂ ಪರಂ ವೇದಾಸಿ ವೇದಂ ಚ ನಾಮ ತಂ ವಿಶ್ವಂ ಅನಂತ ರೂಪಂ ಗುರುಗಳೇ ತಪ್ಪೇನಾದ್ರು ಹೇಳಿದ್ರೆ ಕ್ಷಮಿಸ್ಗಳು ನನ್ನ ಶ್ಲೋಕದಲ್ಲಿ ನನ್ನ ಐವತ್ತೈದು ವರ್ಷದ ಹಿಂದಿನ ನೆನಪಿನ ಕಲಿಕೆಯ ವಿಚಾರದಲ್ಲಿ ಏನಾದ್ರು ತಪ್ಪು ಮಾತಾಡಿದ್ರೆ ದಯವಿಟ್ಟು ಕ್ಷಮಿಸು ಕರೆಕ್ಟ್ ಆಗಿದೆ ಗುರುಗಳೇ ಬಹಳ ಸಂತೋಷ ನಮ್ಮ ಧರ್ಮ ಮನುಷ್ಯನಿಗೆ ಆತ್ಮವಿಶ್ವಾಸ ಹೆಚ್ಚಿಸುವುದು ದಾರಿಗಳು ನಾನು ನೀವು ಈಗ ಇಲ್ಲಿ ಸ್ಟೇಜ್ ಮೇಲೆ ನನಗೆ ಒಂದು ಮೂರ್ನಾಲ್ಕು ಪುಸ್ತಕ ಶ್ರೀಗಳು ಕೊಟ್ಟರು ಆ ಶ್ರೀಗಳ ಪುಸ್ತಕದಲ್ಲಿ ಅವರು ವಿದೇಶದಲ್ಲಿ ಮಾಡಿದಂಥ ಒಂದು ಭಾಷಣ ವಿಶ್ವಸಂಸ್ಥೆಯಲ್ಲಿ ಮಾಡಿದಂಥ ಭಾಷಣದ ಒಂದು ಸಣ್ಣ ಲೈನ್ ತೆಗೆದು ನಾನು ನೋಡಿದೆ ನಾವು ಧರ್ಮಕ್ಕೆ ಅಂಟುಕೊಂಡಿರಬಾರದು ಬಂಧಿಸಲ್ಪಟ್ಟಬಾರದು ಬದಲಾಗಿ ನಾವು ಬಯಸುವ ಇಚ್ಛಿಸುವ ಧರ್ಮವನ್ನು ನಾವು ಆಯ್ಕೆ ಮಾಡಿಕೊಳ್ಳಬೇಕು ಅನ್ನೋದು ನಮ್ಮ ಶ್ರೀಗಳು ವಿಶ್ವಸಂಸ್ಥೆಯಲ್ಲಿ ಭಾಷಣವನ್ನು ಮಾಡಿದ್ದಾರೆ ನಾನು ಒಪ್ತೇನೆ ಧರ್ಮ ಯಾವುದಾದರೂ ತತ್ವ ಒಂದೇ ನಾಮನೂರಾದರೂ ದೈವ ಒಂದೇ ಪೂಜೆ ಯಾವುದಾದರೂ ಭಕ್ತಿ ಒಂದೇ ಕರ್ಮಾಲವಾದರೂ ನಿಷ್ಠೆ ಒಂದೇ ದೇವನಬ್ಬ ನಾಮ ಹಲವು ಇವತ್ತು ಅನೇಕ ಹೆಸರುಗಳಲ್ಲಿ ನಾವು ದೇವರನ್ನು ನಾವು ಕಾಣ್ತಾ ಇದ್ದೇವೆ ಇವತ್ತು ದೇವರೊಬ್ಬ ಇವತ್ತು ಒಂದೇ ಅನೇಕ ಹೆಸರುಗಳನ್ನ ನಾವು ದೇವರನ್ನ ವಿವಿಧ ರೀತಿಯಲ್ಲಿ ಶಿವನ್ ಕರಿಬೇಕಾಗ್ಲಿ ಕೃಷ್ಣನ್ ಕರಿಬೇಕಾಗ್ಲಿ ವಿವಿಧ ರೀತಿ ವಿವಿಧ ಹೆಸರಿನಲ್ಲಿ ಕೃಷ್ಣನ್ ಕೂಡ ನಾವು ಕರ್ಕೊಂಡು ನಾವು ಬರ್ತಾ ಇದ್ದೇವೆ ಇವತ್ತು ಕೃಷ್ಣ ಇವತ್ತು ನಮ್ಮ ಒಬ್ಬ ಯಾಕೆ ಇಷ್ಟು ನಾವು ಜನ ಕೃಷ್ಣನನ್ನ ಒಪ್ತಾ ಇದ್ದೇವೆ ಅಂತಂದ್ರೆ ಕೃಷ್ಣ ಒಬ್ಬ ಶಿಕ್ಷಕ ಒಬ್ಬ ಮಾರ್ಗದರ್ಶಕ ಚಿಂತಕ ಜೊತೆಗೆ ರಾಜಕಾರಣಿ ಕೂಡ ಪ್ರೇಮಿ ತತ್ವಜ್ಞಾನಿ ಇದನ್ನು ನಾವೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಒಪ್ಕೊಂಡು ಅವರ ರಣತಂತ್ರವನ್ನು ಕೂಡ ನಾವು ಗಮನಿಸಿದ್ದೇವೆ ಮನುಷ್ಯನ ಯಶಸ್ಸನ್ನು ಕಾಣಬೇಕಾರೆ ಧರ್ಮರಾಯನ ಧರ್ಮತ್ವ ಇರಬೇಕಂತೆ ದಾನಶೂರಕರ್ಣನ ದಾನತ್ವ ಇರಬೇಕಂತೆ ಅರ್ಜುನನ ಗುರಿ ಭೀಮನ ಬಲ ವಿದುರನ ನೀತಿ ಕೃಷ್ಣನ ತಂತ್ರನೂ ಇರಬೇಕು ಶ್ರೀನಿವಾಸ ಪೂಜಾರಿಗಳೇ ಹಂಗೆ ಯಶಸ್ಸಿನ ಸ್ಟೋರಿಗೆ ಇವೆಲ್ಲ ಬೇಕು ಅರ್ಜುನನ ಗುರಿ ಬೇಕು ಭೀಮನ ಬರಬೇಕು ವಿದುರನ ನೀತಿ ಬೇಕು ಕೃಷ್ಣನ ತಂತ್ರ ಬೇಕು ಸೊ ಅದಕ್ಕೆ ಬಂದು ಇಲ್ಲಿ ನಾನು ನಿಮ್ಮೆಲ್ಲರ ಸನ್ನಿಧಿಲಿ ಇವತ್ತು ಈ ವಿಚಾರಗಳನ್ನ ಹಂಚಿಕೊಳ್ಳಿಕ್ಕೆ ನಾನು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ ಸೊ ಇವತ್ತು ವಿದೇಶದ ವಿಚಾರದಲ್ಲಿ ಶ್ರೀಗಳು ಮಾತಾಡ್ತಾ ಇದ್ರು ಹೊರಗಡೆ ದೇಶಕ್ಕೆ ಕಳಿಸ್ಬೇಕು ಎಂಚರ ಮುಖಾಂತರ ಮಾಧ್ವಾಚಾರ ಅವರ ಆಚಾರ ವಿಚಾರವನ್ನು ಪ್ರಚಾರ ಮಾಡಬೇಕು ಅನ್ನೋದು ಕೂಡ ನಮ್ಮ ಶ್ರೀಗಳು ಮಾತಾಡ್ತಾ ಇದ್ರು ಆಗ ನನಗೆ ನೆನಪು ಬಂತು ಅಲೆಕ್ಸಾಂಡರ್ ದಿ ಗ್ರೇಟ್ ಭಾರತ ವಶಪಡಿಸ್ಕೊಳ್ಬೇಕು ಅಂತ ಹೊರಟಿದನಂತೆ ಭಾರತ ಆಗ ತನ್ನ ಗುರು ಅರಿಸಲ್ನ ಭೇಟಿ ಮಾಡಲಿಕ್ಕೆ ಹೋಗ್ತಾ ಇದ್ದೆ ಹೋಗ್ಬಿದಾಗ ತನ್ನ ಗುರು ಅರಿಸಲ್ ಕೇಳ್ತಾನಂತೆ ಅವನು ಗುರುಗಳೇ ನಾನು ಭಾರತ ವಶಪಡಿಸ್ಕೊಳಕ್ ಹೋಗ್ತಾ ಇದ್ದೀನಿ ಪ್ರಪಂಚದ ಎರಡನೇ ಮೂರು ಭಾಗನ ನಾನು ಅಲ್ಲೇ ವಶಪಡಿಸ್ಕೊಬಿಟ್ಟಿದ್ದೀನಿ ಅವನಿಗೆ ಭಾಳ ಚಿಕ್ಕ ವಯಸ್ಸು ಮೂವತ್ತೆರಡು ಮೂವತ್ತ್ಮೂರು ವಯಸ್ಸು ಆಗ ಭಾಳ ಚಿಕ್ಕ ವಯಸ್ಸು ನಾನು ಹೋಗ್ತಾ ಇದ್ದೀನಿ ಅಂದಾಗ ತನ್ನ ಗುರು ಅರಿಸಲ್ ನೀನು ಭಾರತಕ್ಕೆ ಹೋಗ್ತಾ ಇದೆಯಾ ಭಾರತನ ವಶಪಡಿಸ್ಕೊಳಕ್ ಹೋಗ್ತಾ ಇದೆಯಾ ನೀನು ಬರಬೇಕಾದ್ರೆ ಐದು ವಸ್ತುಗಳನ್ನು ನೀವು ತೇಳ್ಕೊಂಡ್ ಬಾ ಅಂತ ಹೇಳ್ತಾರಂತೆ ಏನು ಗುರುಗಳು ಅದು ಐದು ವಸ್ತು ಒಂದು ರಾಮಾಯಣದ ಗ್ರಂಥ ಒಂದು ಮಹಾಭಾರತ ಭಗವದ್ಗೀತೆಯ ಗ್ರಂಥ ಮೂರನೇದು ಗಂಗಾ ಜಲ ನಾಲ್ಕನೇದು ಒಂದು ಕೃಷ್ಣನ ಕೊರಳು ಐನೇದು ಒಬ್ಬ ತತ್ವಜ್ಞಾನಿ ನಮ್ಮ ಸುಗಣ ತೀರ್ಥರಂತ ಒಬ್ಬ ತತ್ವಜ್ಞಾನಿ ಈ ಐದು ಜನ ಕರ್ಕೊಂಡು ಬಂದರೆ ಈ ದೇಶದ ಆಸ್ತಿ ನಮ್ಮ ಸಂಸ್ಕೃತಿ ನಮ್ಮಲ್ಲಿರೋ ವಿದ್ವಾಂಸರು ಮಹಾಶ್ರೀಗಳು ಅನೇಕ ಇತಿಹಾಸವುಳ್ಳಂಥವ್ರು ಎಲ್ಲವನ್ನು ಕೂಡ ಈ ಲೋಕದಲ್ಲಿ ಯಾವ ದಿಕ್ಕಿನಲ್ಲಿ ಹೋಗಬೇಕು ಅಂತೇಳಿ ನಮ್ಮ ಧರ್ಮದಲ್ಲಿ ಒಂದು ಮಾರ್ಗದರ್ಶನಕ್ಕೆ ತೊಟ್ಟಂಥ ಅನೇಕ ತತ್ವಜ್ಞಾನಿಗಳನ್ನು ಈ ಐದು ವಸ್ತುಗಳನ್ನು ತೆಗೆದುಕೊಂಡು ಬಂದರೆ ನೀನು ಭಾರತವನ್ನೇ ತಂದಂಗೆ ಅಂತ ಹೇಳ್ತಾರೆ ಹಂಗೆ ಇವತ್ತು ನಾವೆಲ್ಲ ಕೂಡ ನಮ್ಮ ಈ ಇತಿಹಾಸ ಪುಟಕ್ಕೆ ನಾವೆಲ್ಲ ಸೇರಲಿಕ್ಕೆ ಒಂದು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ ಈ ದೇಶದ ಒಂದು ದೊಡ್ಡ ಶಕ್ತಿ ನಮ್ಮ ಸಂಸ್ಕೃತಿ ಈಗ ನನಗೆ ನನಗದೇನೋ ಒಂದು ಕೊಟ್ಟು ಕೊಳ್ಳೋದಿಲ್ಲ ಅದು ಹಾಂ ಕಡಿಯೋದು ಓ ಬೆಣ್ಣೆ ಬೆಣ್ಣೆ ಸಾರಿ ನಾನು ಕೃಷ್ಣನ್ ಕೊರಳೆನಕೊಬಿಟ್ಟಿದ ಈ ಕೊರಳೆ ಲೆಕ್ಕ ಹಾಕೊಳ್ಳಿ ನೀವು ಅದೊಂದು ಸಣ್ಣ ಬಿದಿರು ಬೊಂಬು ಆ ಬೊಂಬು ಗೊತ್ತಿತ್ತ ಅದ್ರಲ್ಲಿ ಅಂತ ನಾದ ಇದೆ ಅಂತ ಅದು ಗೊತ್ತಿರಲಿಲ್ಲ ಆ ಕೃಷ್ಣನ ಕೊರಳಲ್ಲಿ ಅಂತ ದೊಡ್ಡ ನಾದ ಆ ಒಂದು ಬಿದಿರು ಬೊಂಬೆಲಿ ಇರ್ತದೆ ಅಂತಂದ್ರೆ ಇದೇ ಈ ದೇಶದ ಸಂಸ್ಕೃತಿ ನಾವು ಓದಂಥ ಸಂದರ್ಭದಲ್ಲಿ ಕೆಲವರು ಈ ಟಮ್ಟೆ ಇಡ್ತಾರೆ ಈಗ ನಾ ಅಲ್ಲೆಲ್ಲ ಬರ್ಬೇಕಾದ್ರೆ ಚಂಡಿ ಹೊಡಿತಾ ನಮ್ಮ ಯಾವುದೋ ಅಲ್ಲೆಲ್ಲ ಬರ್ಬೇಕಾದ್ರೆ ನಿಂತಿದ್ರು ಚಂಡಿ ಆ ಚಂಡಿ ಚರ್ಮ ಕುರಿ ಕಟ್ ಮಾಡ್ತಾರೆ ತಿಂತಾರೆ ಆ ಚರ್ಮದಲ್ಲಿ ಆ ಚಂಡಿದು ಇದನ್ನ ಮಾಡ್ತಾರೆ ಆ ಕುರಿಗೂ ಗೊತ್ತಿಲ್ಲ ಮೇಕಿಗೂ ಗೊತ್ತಿಲ್ಲ ನನ್ನ ಚಂಡಿ ಇದರಲ್ಲಿ ಇಷ್ಟು ಇಂಥ ಸೌಂಡ್ ಬರ್ತದೆ ಅಂತ ಇದು ಈ ದೇಶದಲ್ಲಿ ಇರೋಂಥ ಒಂದು ದೊಡ್ಡ ವಿಸ್ಮಯ ಇದು ಇದು ಪ್ರಕೃತಿಯ ನಿಯಮ ನಾವು ಯಾರು ಕೂಡ ಇದನ್ನು ನಾವು ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ ಹಂಗೆ ಚರ್ಮದಲ್ಲೂ ಆ ಶಬ್ದ ಬರ್ತಾ ಇದೆ ಆ ಕೃಷ್ಣನ ಕೊರಳಲ್ಲ ಬಿದಿರಿನಲ್ಲೂ ಕೂಡ ಇಂಥ ಶಬ್ದ ನಾದ ಆ ನಾದನಿಂದ ನಮ್ದು ಪರಮ ಒಂದು ಮನಸ್ಸಿಗೆ ಬಹಳ ದೊಡ್ಡ ನೆಮ್ಮದಿ ತರುವಂಥ ಕೆಲಸ ಇವತ್ತು ನಾವು ನೋಡ್ಕೊಂಡು ಬರ್ತಾ ಇದ್ದೇವೆ ಹಂಗೆ ಇವತ್ತು ನಾವೆಲ್ಲ ಒಬ್ಬ ವ್ಯಕ್ತಿ ನಾವು ಯಶಸ್ಸನ್ನ ಕಾಣ್ಬೇಕಾರೆ ಇವತ್ತು ಅನೇಕ ವಿಚಾರಗಳನ್ನು ನಾವೆಲ್ಲ ಹಂಚ್ಕೊಂಡು ಬರ್ತಾ ಇದ್ದೇವೆ ಒಬ್ಬ ವ್ಯಕ್ತಿ ಒಂದು ನಿಷ್ಠೆವಾದಂಥ ಹಂತಕ್ಕೆ ತಲುಪಬೇಕಾದ್ರೆ ಆತ ಪ್ರತಿ ಸಂದರ್ಭದಲ್ಲೂ ಕೂಡ ತಂದೆ ಆದಂಥ ಒಂದು ಮಾರ್ಗದರ್ಶನವನ್ನು ಮಾಡ್ಕೊಂಡು ಬರಬೇಕು ಇವತ್ತು ನಾವು ದೇವಸ್ಥಾನಕ್ಕೆ ನಾವು ಬರ್ತೇವೆ ಪ್ರಾರ್ಥನೆ ಮಾಡಲಿಕ್ಕೆ ಬರ್ತೇವೆ ನಾನು ಹಿಂದೆ ಎಲ್ಲೋ ಒಂದು ಕಡೆ ಮಾತಾಡಿದ ಮಾತಾಡದೆ ಅದು ಚರ್ಚೆ ಬಂತು ಪ್ರಯತ್ನ ವಿಫಲ ಆಗ್ಬೋದು ಪ್ರಾರ್ಥನೆ ವಿಫಲ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂತ ನಾವೇನೇ ಪ್ರಯತ್ನ ಕೆಲವು ಸಂದರ್ಭ ಫೇಲ್ ಆಗ್ಬೋದು ನಾವು ಭಗವಂತನ ಮುಂದೆ ನಾವು ನಿಂತ್ಕೊಂಡು ನಾವು ಪ್ರಾರ್ಥನೆ ಮಾಡಿದಾಗ ನಮಗೆ ವಿಫಲ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂತೇವೆ ಹಂಗೆ ಇವತ್ತು ನಾವು ನಮ್ಮಲ್ಲಿ ನಾವೇ ಅನೇಕ ಭಗವಂತನಲ್ಲಿ ನಾವು ಪ್ರಾರ್ಥನ ಮಾಡಿಕೊಂಡು ಆ ದೇವರಲ್ಲಿ ನಮ್ಮ ಕಷ್ಟ ಸುಖಗಳನ್ನ ಕೇಳಿಕೊಂಡು ಇವತ್ತು ನಾವೆಲ್ಲ ಕೂಡ ಯಶಸ್ಸನ್ನು ಮಾಡಲಿಕ್ಕೆ ನಾವು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ ಇವತ್ತು ಹೋರಾಟವನ್ನ ಗೆಲುವುಗೋಸ್ಕರ ನಾವೆಲ್ಲ ಮಾಡ್ಕೊಂಡು ಬರ್ತಾ ಇದ್ದೇವೆ ಸೋಲನ್ನ ಮರಿಲೇಬೇಕಾಗ್ತದೆ ಮನುಷ್ಯನಿಗೆ ಸೋಲು ಗೆಲುವು ಬದುಕಿನಲ್ಲಿ ಯಾವುದೂ ಕೂಡ ಶಾಶ್ವತ ಇಲ್ಲ ಗೆದ್ದೇ ಗೆದ್ದವರು ಇದ್ದಾರೆ ಸೋತರು ಸೋತಾರೆ ಕೊರಗೆ ಮನುಷ್ಯ ಇರ್ತದೆ ಕೊನೆಗೆ ಎಲ್ಲರೂ ಒಂದು ಕಡೆ ನಿಮ್ಗೊಂದು ಅವಕಾಶ ಇರ್ತದೆ ಡಿ ಜಿ ಒಂದು ಕಡೆ ಒಂದು ಮಾತಾಡ್ತಾರೆ ನಾನು ಮಮ್ಮಾಡು ಕೈಗೆ ದೊರಜ ಹುಜುಗವ ನಾನೇನು ಹುಲ್ಲು ಕಡ್ಡಿ ಎಂಬ ನುಡಿಬೇಡ ಹೀನ ಮಾವುದ ಮಿಲ್ಲ ಜಗದ ಹುಡುಗಿಗೆ ತಾಣಿ ಇರುವುದು ನಿಂಕು ಮಂಕುತಿಮ್ಮ ಅಂತ ಅಂದ್ರೆ ಈ ದೇಗುಲ ಜಗತ್ತಿನ ಗುಡಿಯಲ್ಲಿ ಅವನು ಬಡವ ಇರಲಿ ಸಾಹುಕಾರ ಇರಲಿ ಶ್ರೀಮಂತ ಇರಲಿ ಯಾರಾಗ್ಲಿ ಅವ್ರು ಹೇಳ್ದಂಗೆ ಎರಡು ಕಾಯಿ ಇಟ್ಟೋನು ಒಂದೇ ಬೇರೆ ಕೃಷ್ಣನ ಚಿನ್ನ ಏನು ಕೊಟ್ಟರು ಕೂಡ ಒಂದೇ ಕೊನೆಗೆ ಎಲ್ಲರಿಗೂ ಒಂದು ಈಗ ಇರುವೆ ನಾವು ಮಾತಾಡ್ತೀವಿ ಇರುವೆ ಕೂಡ ಏನಾದ್ರು ಒಂದು ಸಾಧನೆ ಮಾಡುವಂತ ಶಕ್ತಿ ಇರ್ತದೆ ಈಗ ಪೀಳಾರ್ತಿ ಒಂದ್ ಕಡೆ ಸಗಣಿ ಇರ್ತದೆ ಒಂದ್ ಕಡೆ ಹುಲ್ಲಿ ಇರ್ತದೆ ಅವೆರಡು ಇಟ್ಟ ತಕ್ಷಣ ಪಿಲಾರ್ತಿ ಹೋಗ್ತದೆ ಹಂಗೆ ಇವತ್ತು ಪ್ರತಿಯೊಬ್ಬರು ಕೂಡ ಈ ಸಮಾಜದಲ್ಲಿ ನಾವ್ಯಾರು ನಾನು ಬಡವ ಶ್ರೀಮಂತ ನೀವು ಕೆಳಗಡೆ ಇದ್ದೀರಿ ನಾವು ಮೇಲ್ಗಡೆ ಕೂತಿದ್ದೀರಿ ಅಂತ ಯಾರಿಗೂ ಭಾವನೆ ಬಿಡ ಎಲ್ಲರೂ ಕೂಡ ಈ ದಿ ಪ್ರಪಂಚದಲ್ಲಿ ಜನ್ಮವನ್ನು ತಾಳದ ಮೇಲೆ ಎಲ್ಲರೂ ಕೂಡ ಒಂದಲ್ಲ ಒಂದು ಅವಕಾಶ ಇದ್ದೇ ಇದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ ದಿಟ್ಟಿನಲ್ಲಿ ನಾವೆಲ್ಲ ಕೂಡ ಕೆಲಸವನ್ನ ನಾವು ಮಾಡೋಣ ಸೊ ಕಾಯವ ಕಾಯುವ ದೈವ ನಮ್ಮಲ್ಲೆಲ್ಲ ಕೂಡ ಈ ಸಂದರ್ಭದಲ್ಲಿ ಕಾಪಾಡ್ತಾನೆ ಪ್ರತಿಕಾರಕ್ಕೆ ಇವತ್ತು ನಾವೆಲ್ಲ ಕೂಡ ನಮ್ಮಲ್ಲಿ ಅನೇಕ ಸಮಸ್ಯೆಗಳನ್ನು ಎದುರಿಸ್ಬೇಕಾಗ್ತದೆ ಆ ದಿಟ್ಟಿನಲ್ಲಿ ನಾವೆಲ್ಲ ಸೇರಿ ಕೆಲಸವನ್ನು ಮಾಡ್ಕೊಂಡು ಹೋಗೋಣ ದಾರಿ ಇದ್ದಲ್ಲಿ ನಾವು ನಡೀಲೇಬೇಕಾಗ್ತದೆ ದಾರಿ ಇಲ್ಲದಲ್ಲಿ ನಡೀದೇ ಹೋದರೆ ನಮಗೆ ಸಮಸ್ಯೆ ಆಗ್ತದೆ ದಾರಿಯನ್ನು ನಾವು ಹುಡ್ಕೊಂಡೇ ಹೋಗಬೇಕಾಗ್ತದೆ ಸಮ ನಮ್ಮ ಜೀವನದಲ್ಲಿ ಮತ್ತೆ ಬರದೇ ಇರುವುದು ನಾಲ್ಕು ಅಂಶಗಳು ಒಂದು ಸಮಯ ಒಂದು ಮಾತು ಒಂದು ನಂಬಿಕೆ ಮತ್ತು ಅವಕಾಶ ದೇವರು ವರನೂ ಕೊಡ್ತಾನೆ ಶಾಪನೂ ಕೊಡುವುದಿಲ್ಲ ದೇವರು ವರನೂ ಕೊಡೋದಿಲ್ಲ ಶಾಪನೂ ಕೊಡೋದಿಲ್ಲ ಆದರೆ ಅವಕಾಶ ಮಾತ್ರ ಕೊಡ್ತಾನೆ ಅವಕಾಶ ಮಾಡಿದಂಥ ಸಂದರ್ಭದಲ್ಲಿ ನಾವು ಯಾವ ದಿಟ್ಟಿನಲ್ಲಿ ನಾವು ಹೋಗ್ತೀವಿ ಅನ್ನೋದು ಭಾಳ ಮುಖ್ಯ ಸೊ ಆ ದೃಷ್ಟಿಯಿಂದ ಮರಕ್ಕೆ ಬೇರು ಎಷ್ಟು ಮುಖ್ಯನೋ ಮನುಷ್ಯ ನನಗೆ ನಂಬಿಕೆ ಕೂಡ ಮುಖ್ಯ ಹಂಗೆ ನಮ್ಮ ನಂಬಿಕೆ ಇವತ್ತು ನಾವೆಲ್ಲ ಇಟ್ಕೊಂಡು ಇವತ್ತು ಶ್ರೀಗಳೆಲ್ಲ ಏನೋರ ಇವತ್ತು ನಾವು ಮಾಧ್ವಾಚಾರ್ಯ ವಿಚಾರ ನಾವು ಯಾಕೆ ಇಷ್ಟು ಚಿಂತನೆ ಮಾಡ್ತಾ ಇದ್ದೀವಿ ಅವ್ರ ಹೆಸರಿನಲ್ಲಿ ಯಾಕೆ ಇವತ್ತು ಅಂಚೆ ಚೀಟಿ ಬಂದಿದೆ ಅಂತಂದರೆ ಅವರ ಆದರ್ಶಗಳು ಮಾರ್ಗದರ್ಶನಗಳು ಇವತ್ತು ಒಬ್ಬ ಗುರು ಆ ಗುರುನೇ ಗುರಿಯನ್ನು ನಾವು ಕಾಣ್ಬೋದು ಈಗ ಬಂದ ತಕ್ಷಣ ನಮ್ಮ ಕೈಲಿ ದೀಪವನ್ನು ಹಚ್ಚಿಸಿದ್ರು ಜ್ಯೋತಿಯನ್ನು ಬೆಳಗ್ಸೋದು ಅವ್ರು ಮಾತಾಡ್ತಾ ಇದ್ರು ಅವ್ರು ಚರ್ಚೆ ಮಾಡ್ಬೇಕಾರೆ ಬೆಳಗ್ಗೆ ಸೂರ್ಯ ಉಟ್ತಾನೆ ನಾವು ನಮಸ್ಕಾರ ಮಾಡ್ತೀವಿ ಸಾರ್ಯ ಸಾಯಂಕಾಲ ಸೂರ್ಯ ಮುಡು ಮುಳುಗ್ತಾನೆ ಹಾಗೂ ನಮಸ್ಕಾರ ಮಾಡ್ತೀವಿ ಅಂತ ಹಂಗೆ ಬಂದ ತಕ್ಷಣ ಜ್ಯೋತಿ ಅಳಿಸಿದ್ರು ಶುಭಂ ಕರವತ್ತಿ ಕಲ್ಯಾಣಂ ಆರೋಗ್ಯಂ ತನ್ನ ಸಂಪದಂ ಜ್ಞಾನಶಕ್ತಿ ಸ್ವರೂಪ ಸ ದೀಪ ಜ್ಯೋತಿ ಪ್ರಕಾಶತಮ್ ಅಂತೇಳಿ ಭಾಳ ಸಂತೋಷದಿಂದ ಇನ್ನೂ ಜ್ಯೋತಿ ಭಾಳ ಸಂತೋಷದಿಂದ ಇವತ್ತು ಬೆಳೀತಾ ಇದೆ ಆದ್ದರಿಂದ ನಾನು ಹೆಚ್ಚಿಗೆ ಮಾತಾಡೋಕ್ಕೆ ಹೋಗುವುದಿಲ್ಲ ಪ್ರಯತ್ನ ಮಾಡಿ ವಿಫಲ ಆಗ್ಬೋದು ಪ್ರಾರ್ಥನೆ ಮಾಡಿ ವಿಫಲ ಆಗೋದಿಲ್ಲ ಅಂತ ಮತ್ತೆ ಈ ಸಂದರ್ಭ ಹೇಳಲಿಕ್ಕೆ ನಾನು ಬೈತೇನೆ ಇವತ್ತು ದೈವ ಧರ್ಮ ಇವತ್ತು ಪರ ನಿಂತು ನಾವೆಲ್ಲ ಕೂಡ ಕಾಯ್ಕೊಡ್ಬೇಕಾದ ಧರ್ಮ ಇದನ್ನು ಉಳಿಸ್ಕೊಂಡು ಹೋಗಲೇಬೇಕು ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಸೇರಿದೆ ಇವತ್ತು ಭಗವಂತನ ಕೃಪೆಗೆ ಇವತ್ತು ಕೃಷ್ಣ ಇವತ್ತು ನಮಗೆಲ್ಲರೂ ಕೂಡ ಎಲ್ಲ ವಿವಿಧ ಅವತಾರ ನಾನು ಆಗಲೇ ಹೇಳಿದ್ನಲ್ಲ ಇವತ್ತು ಆತನ ಅವತಾರಗಳನ್ನು ಇವತ್ತು ಚರ್ಚೆ ಮಾಡಿಕೊಂಡು ಹೋದರೆ ದಿನಗಳು ಗಂಟೆಗಳು ಕೂಡ ಇವತ್ತು ಮಾಡ್ಕೊಂಡು ಹೋಗಬೇಕಾಗಿದೆ ಇವತ್ತು ಕೃಷ್ಣ ದೊಡ್ಡವ್ರಿಗಿರ್ಬೋದು ಚಿಕ್ಕವ್ರಿಗಿರ್ಬೋದು ಬಡವರಿಗಿರ್ಬೋದು ಸಾಕವ್ರಿಗೆ ಎಲ್ಲರೂ ಕೂಡ ಇಡೀ ಪ್ರಪಂಚಕ್ಕೆ ಮಾರ್ಗದರ್ಶನ ಮಾಡಿಕೊಡುವಂಥ ಒಂದು ಐತಿಹಾಸಿಕ ಇದೇ ನಮ್ಮ ಭಾರತ ಭೂಮಿಯ ದೊಡ್ಡ ಶಕ್ತಿ ಆ ಶಕ್ತಿನ ಈ ಸಂದರ್ಭದಲ್ಲಿ ಉಳಿಸ್ಕೊಂಡು ಹೋಗಬೇಕು ಇವತ್ತು ನಾನು ಉಡುಪಿಗೆ ಬಂದು ಶ್ರೀಗಳ ಅರವತ್ತ್ ನಾಲ್ಕನೆಯ ಜನ್ಮದಿನ ಸಂದರ್ಭದಲ್ಲಿ ಇಂಥ ಪವಿತ್ರವಾದಂಥ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿಕ್ಕೆ ತಾವೆಲ್ಲ ಸೇರಿ ಅವಕಾಶವನ್ನು ಮಾಡಿಕೊಟ್ಟದಕ್ಕೆ ತಮಗೆಲ್ಲರೂ ಕೂಡ ಒಂದಿಸಿ ಬೇರೆ ಯಾವುದಾದ್ರೂ ಸಂದರ್ಭದಲ್ಲಿ ಬಂದು ಅನೇಕ ವಿಚಾರಗಳನ್ನು ಹಂಚ್ಕೊಳ್ಳಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ ನಮ್ಮ ಕೋಟೆ ಪೂಜಾ ಶ್ರೀನಿವಾಸಾಚಾರ್ಯರು ಅವ್ರು ಹೇಳ್ದಂಗೆ ವಿಭಿನ್ನವಾದಂಥ ವಿಚಾರ ಕೆಲವರು ಬಂಡೆ ವಿಚಾರ ಮಾತಾಡೋದು ಕಲ್ಲು ಬಂಡೆ ಅಂಥೇಳಿ ಹಾಂ ಬಿರುಗಡೆ ಬಂಡೆ ಕಲ್ಲು ಪ್ರಕೃತಿ ಕಡದರೆ ಆಕೃತಿ ಪೂಜಿಸದೆ ಸಂಸ್ಕೃತಿ ಸೊ ಹಂಗೆ ಈ ಬಂಡೆ ಹೆಂಗ್ ಬೇಕಾದ್ರೂ ಉಪಯೋಗಿಸ್ಕೋಬಹುದು ಶ್ರೀನಿವಾಸಾಚಾರ್ಯ ಈ ಬಂಡೆನ ತಲ್ಪ ಇದನ್ನ ಮೆಟ್ಲು ಮಾಡ್ಕೋಬಹುದು ದಿಂಡು ಮಾಡ್ಕೋಬೋದು ಜಲೀನೂ ಮಾಡ್ಕೋಬೋದು ವಿಗ್ರಹನೂ ಮಾಡ್ಕೋಬೋದು ಹೆಂಗ್ ಬೇಕಾದ್ರೂ ಉಪಯೋಗಿಸ್ಕೊಳ್ತಾವೆ ಸೇರಿ ಇಷ್ಟು ಮಾತ್ರ ಹೇಳಿ ಯಾಕೆಂದ್ರೆ ಹಿಂಗೆ ಜನ ಹೇಳಬಾರದು ಹಿಂಗೆ ಹೋದ್ರೆ ಗಂಡು ಕಟ್ಟಲೆ ಮಾತಾಡ್ಬೇಕಾದ್ರೆ ಶ್ರೀಗಳು ಮಾತಾಡಿದ್ಮೇಲೆ ಯಾವತ್ತೂ ಮಾತಾಡಬಾರ್ದು ಆದರೂ ಚಿಂತೆ ಇಲ್ಲ ಕೊನೆಗೆ ನನ್ನ ಕರೆಸಿ ಮಾತಾಡಿದ್ರಿ ಇಂಥ ಒಂದು ಪವಿತ್ರವಾದ ಸಮಾರಕ್ಕೆ ಬಂದು ನಾನು ಪಾಲ್ಗೊಂಡಿದ್ದೀನಲ್ಲ ಇದು ಭಾಳ ಸಂತೋಷ ನಿಮ್ಮೆಲ್ಲರ ಆಶೀರ್ವಾದ ಕೂಡ ಈ ಡಿ ಕೆ ಶಿವಕುಮಾರ್ ಮೇಲೆ ಇರಲಿ ಶ್ರೀಗಳು ಭಾಳ ಸಂತೋಷದಿಂದ ನನಗೆ ಆಶೀರ್ವಾದ ಮಾಡಿದ್ದೇನೆ ಮತ್ತೆ ಬಂದು ಅನೇಕ ಸಂದರ್ಭದಲ್ಲಿ ಮೊದಲನೇ ಬಾರಿಗೆ ಈ ಒಂದು ಐತಿಹಾಸಿಕವಾದಂಥ ಈ ಸಭೆಯಲ್ಲಿ ಧರ್ಮದ ಸಭೆಯಲ್ಲಿ ಪಾಲ್ಗೊಂಡಿದ್ದೇನೆ ವಿಶೇಷವಾಗಿ ಇವತ್ತು ಇಡೀ ಜಗತ್ತಿಗೆ ಒಂದು ದೊಡ್ಡ ಸಂದೇಶವನ್ನು ಕಳಿಸುವಂಥ ಕೆಲಸ ಮಾಡಿದ್ದೀರಿ ಪೋಸ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೂ ಅವರು ಕೂಡ ನಾನು ಅಭಿನಂದಿಸ್ತೇನೆ ಪ್ರವಚಕರಿಗೂ ಮಾಡ್ತೇನೆ ಶ್ರೀಗಳಿಗೂ ಮಾಡ್ತೇನೆ ಇಲ್ಲಿ ಸೇರಿದಂಥ ಎಲ್ಲ ರಾಜಕೀಯ ಮತ್ತು ಧಾರ್ಮಿಕವಾದಂಥ ಎಲ್ಲ ಮುಖಂಡಗಳಿಗೂ ಮತ್ತೊಮ್ಮೆ ಒಂದಿಸಿ ತಮ್ಮೆಲ್ಲರ ಆಶೀರ್ವಾದ ಕೇಳಿ ನನ್ನ ಮಾತು ಮುಗಿಸ್ತೇನೆ ನಮಸ್ಕಾರ